A9 ನ್ಯೂಸ್ಗೆ ಸ್ವಾಗತ. ನಾನು ರೇಣುಕಾ ಅನೂರೆ.
ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣ ಜಿಲ್ಲಾ ಘಟಕದ ವತಿಯಿಂದ ಕಂದಗಲ್ ಹನುಮಂತರಾಯ ರಂಗಮಂದಿರ ವಿಜಯಪುರದಲ್ಲಿ ಉಪ ಲೋಕಾಯುಕ್ತರು ಕರ್ನಾಟಕ ರಾಜ್ಯ ಇವರಿಂದ ಸಾರ್ವಜನಿಕರ ಅಹವಾಲು, ಕುಂದುಕೊರತೆ ಹಾಗೂ ದೂರು ವಿಚಾರ ಕುರಿತು ಸಂಘಟನೆಯ ಜಿಲ್ಲಾಧ್ಯಕ್ಷರಾದ ಜಗದೇವ್ ಎಸ್ ಸೂರ್ಯವಂಶಿ ಅವರು ಹಾಗೂ ಪದಾಧಿಕಾರಿಗಳು ಸೇರಿ ದಿನಾಂಕ 23-8-2024ರಂದು ಸರ್ಕಾರಿ ಪಾಲಿಟೆಕ್ನಿಕ್ ಕಾಲೇಜು ಆವರಣ ಅತಿಕ್ರಮಣದ ಕುರಿತು ದೂರನ್ನು ಸಲ್ಲಿಸಿ ಸವಿಸ್ತಾರ ಮಾಹಿತಿಯನ್ನು ಒದಗಿಸಿದ ನಂತರ ಮಾನ್ಯ ನಿರ್ದೇಶಕರು, ಕಾಲೇಜು ಮತ್ತು ತಾಂತ್ರಿಕ ಮಹಾವಿದ್ಯಾಲಯ ಬೆಂಗಳೂರು ಹಾಗೂ ವಿಜಯಪುರ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಅಂಡರ್ ಸೆಕ್ಷನ್ 7 ಆಫ್ ಕರ್ನಾಟಕ ಲೋಕಾಯುಕ್ತ ಆಕ್ಟ್ 1984 ಪ್ರಕಾರ ದೂರು ದಾಖಲು ಮಾಡಿದರು. Complaint number LOK/BGM/A13128/2024 ಅಂತ ಸಂಘಟನೆ ಎಲ್ಲ ಪದಾಧಿಕಾರಿಗಳಿಗೆ ಹಾಗೂ ಎಲ್ಲ ಸಮುದಾಯ ಸಾರ್ವಜನಿಕರಿಗೆ ಮಾಹಿತಿಯನ್ನ ಒದಗಿಸುತ್ತಿದ್ದೇವೆ. ಈ ಸಂದರ್ಭದಲ್ಲಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದ ಲಿಂಗರಾಜ್ ಬಿದರಗುಂದಿ, ರಾಜ್ಯ ಸಮಿತಿ ಸದಸ್ಯರಾದ ಸಿದ್ದರಾಮ ಹಳ್ಳೂರ್, ಜಿಲ್ಲಾ ಪ್ರಚಾರ ಸಮಿತಿ ಅಧ್ಯಕ್ಷರಾದ ಡಾಕ್ಟರ್ ಗುರುಖಾರ್, ಜಿಲ್ಲಾ ಕಾರ್ಮಿಕ ಘಟಕದ ಅಧ್ಯಕ್ಷರಾದ ಶಿವಕುಮಾರ್, ದೇವರಹಿಪ್ಪರಗಿ ತಾಲೂಕು ಅಧ್ಯಕ್ಷರಾಗಿರುವ ಬಾಹುಬಲಿ ಮುದೇವರ, ತಾಲೂಕು ಅಧ್ಯಕ್ಷರಾದ ಸಂಗಯ್ಯ ಸಾರಂಗಮಠ್, ಮಹಿಳಾ ಮತ್ತು ಮಹಿಳಾ ಘಟಕದ ಸದಸ್ಯರಾದ ಅಶ್ವಿನಿ ಪತಾರ್ ಅವರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ನಮ್ಮ ಸಂಘಟನೆಯಿಂದ ಇಡೀ ಜಿಲ್ಲೆಯಾದ್ಯಂತ ಎಲ್ಲ ಅಧಿಕಾರಿ ವರ್ಗಕ್ಕೆ ದಕ್ಷತೆ ಮತ್ತು ಪ್ರಾಮಾಣಿಕತೆಯಿಂದ ಕಾರ್ಯನಿರ್ವಹಿಸಬೇಕು ಅಂತ ವಿನಂತಿಸ್ತಾ ಇದ್ದೇವೆ. ಎಲ್ಲರಿಗೂ ಧನ್ಯವಾದಗಳು.
ದೂರು ಸಂಖ್ಯೆ 94 95ಕ್ಕೆ ಸಂಬಂಧಿಸಿದಂತೆ KSRCಯ ಅಧಿಕಾರಿ ಹಾಗೂ AEE ಲೋಕೋಪಯೋಗಿ ಇಲಾಖೆ, ಅರ್ಜಿ ಸಂಖ್ಯೆ 94 95.
ಒಂದು ಕೆಲಸ ಮಾಡಿ ಅಣ್ಣ, ಈಗ ಅವ್ರಿಗೆ ಕೊಡ್ತಾ ಇದ್ದೇವೆ, DC ಅವರಿಗೆ ಮತ್ತೆ ಅವ್ರಿಗೆ ಕೊಡ್ತಾ ಇದ್ದೇವೆ. ಪೂರ್ತಿ ಕೇಳ್ಕೊಳ್ಳಿ ಅಣ್ಣ. DC ಅವರಿಗೆ ಮತ್ತು ಕಮಿಷನರಿಗೆ ಕೊಡ್ತಾ ಇದ್ದೇವೆ. ನಿಮ್ಮ ಪ್ರಿನ್ಸಿಪಾಲ್ ಇದ್ದಾರಲ್ಲ, ಅವರಿಂದ ದೂರು ಬಂದಿಲ್ಲ. ಒಂದು ನಿಮಿಷ, ಅವರಿಂದ ದೂರು ಬಂದಿಲ್ಲ.
ಅವ್ರು ಬರ್ತಿಲ್ಲ ಅಂತ.
ಬೇರೆ ವಿಷಯ ಬೇಡ.
2009-10ರಲ್ಲಿ.
ಸ್ಲ್ಯಾಬ್ ಅಟ್ಯಾಕ್ ನಿಲ್ಲಿಸಿದಾರೆ. ಇನ್ನೂ ತನ ರೀ ಹೊಸ ವಿದ್ಯಾರ್ಥಿನಿ ನಿಲಯದ ವಸತಿ ನಿಲಯ 90 ಲಕ್ಷ ಖರ್ಚು ಮಾಡಿ ದಿನ 1 ಲಕ್ಷ 50 ಬರ್ಬೇಕಾಗಿತ್ತು. 14-15 ವರ್ಷ ತನಕ ತಡದ್ರು ಆ ಸ್ಲ್ಯಾಬಿನಗಿಂತ ಎತ್ತರ ಬ್ರಂಚಲ್ಲಿ ಬೆಳೆದವ್ರಿ. ಅಂದ್ರೆ ಸರ್ಕಾರ ಆಸ್ತಿ ಎಷ್ಟು ಬೇಕಾದ್ರೆ ತೋರಿಸೋರು. ಇದನ್ನ ಪ್ರೊಟೆಕ್ಷನ್ ಮಾಡ್ಕೊಳ್ಳೋದು ಬೇಡ. ಸಂಬಳ ರೀ 27% 50% ಹೆಚ್ಚಿಗೆ ಮಾಡ್ಕೊಳ್ರಿ. ಆದ್ರೆ ಸರ್ಕಾರ ಆಸ್ತಿಗಳಾಗಲಿ ಸಾರ್ವಜನಿಕರಿಗೆ ಅನ್ಯಾಯ ಆಗುವಂತದ್ದನ್ನ ಅದನ್ನ ಯಾರು ಮಾಡೋದು? ನಮ್ಮ ಬಡವರು ಮಕ್ಕಳನ್ನ ಕಲಿಯುವಂತ ಶಾಲಿ.
ಅರ್ಜಿ ಸಂಖ್ಯೆ 106, ಮೆಹಮೂದ್ ಇಕ್ಬಾಲ್ ಖಾದ್ರಿ.
ಯಾರು ಮಾಡಬೇಕು? ಕಾರ್ಪೊರೇಷನಲ್ಲಿ ಯಾರು ಮಾಡ್ಬೇಕು ಮೊದಲಿಗೆ?
ಏನ್ ಮಾಡಿ ಮೆಂಬರ್ ಮಾಡ್ಬೇಕು.
ಮೆಂಬರ್ ಮಾಡಿ ಮೀಟಿಂಗಲ್ಲಿ.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A9 news.